ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಾನಿಲ್ಲಿ ದೊಣ್ಣಮೆಣಸಿನ್ಕಾಯಿ ಪಲ್ಯ ಅಂದರೆ ಕ್ಯಾಪ್ಸಿಕಮ್ ಪಲ್ಯ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಪಲ್ಯ ಮಾಡೋಕ್ಕೆ ಫಸ್ಟು ಕ್ಯಾಪ್ಸಿಕಮಲ್ಲಿ ಇರೋದು ಮೆಣಸಿನ ಬೀಜನ ಫಸ್ಟ್ ತೆಗೀರಿ. ಏನಕ್ಕಂದರೆ ತುಂಬ ಖಾರ ಆಗುತ್ತೆ, ಅದಕ್ಕೋಸ್ಕರ ನಾನು ಯಾವಾಗಲೂ ಮಾಡಿದ್ರೆ ಇದೇ ಥರ ಮಾಡೋದು. ಇನ್ನೊಂದು ಏನಂತಂದರೆ, ಇಲ್ಲಿ ನಾನು ಕ್ಯಾಪ್ಸಿಕಮ್ ತುಂಬ ಚಿಕ್ಕ ಚಿಕ್ಕದಾಗಿ ತೊಗೋಬೇಕಾಗಿತ್ತು. ಬಟ್ ನಾನು ಮಾರ್ಕೆಟಿಗೆ ಹೋದಾಗ ತುಂಬ ಚಿಕ್ಕದಿರಲಿಲ್ಲ, ತುಂಬ ದೊಡ್ಡದಾಗಿತ್ತು. ಅದಕ್ಕೆ ಬಟ್ ಬೇರೆ ಇರಲಿಲ್ಲ ಅಲ್ವಾ ಆಪ್ಷನ್ ಅಂತೇಳ್ಬಿಟ್ಟು ಇದನ್ನೇ ತೊಗೊಂಡ್ಬಿಟ್ಟು ಬಂದೆ. ಇವಾಗೆಲ್ಲನೂ ಈ ಥರ ಮೆಣಸಿನ ಬೀಜನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಡೈರೆಕ್ಟ್ ಮಾಡೋದಕ್ಕಿಂತ ಫಸ್ಟು ಎಣ್ಣೆಯಲ್ಲಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಎಲ್ಲ ಮಾಡೋಕ್ಕಿಂತ ಮೊದಲು ನಾನು ಫಸ್ಟ್ ಇಲ್ಲಿ ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಈರುಳ್ಳಿನ. ಈರುಳ್ಳಿ ಎಲ್ಲ ಕಟ್ ಮಾಡಿದಾದ್ಮೇಲೆ ಇವಾಗ ಒಂದು ಮೀಡಿಯಮ್ ಸೈಜ್ ಟೊಮೊಟೊ ತೊಗೋತಾ ಇದ್ದೀನಿ. ಟೊಮೊಟೊನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಟೊಮೊಟೊ ಎರಡೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಇವಾಗ ಒಂದು ಪಾತ್ರೆನ ಕಾಯ್ಸೋಕೆ ಇಡ್ತಾಯಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಕ್ಯಾಪ್ಸಿಕಮ್ನ ಇದರಲ್ಲಿ ಹಾಕ್ಬಿಟ್ಟು ಕ್ಲೀನಾಗಿ ಫ್ರೈ ಮಾಡ್ಕೋತೀನಿ. ಓಕೆ, ಎಣ್ಣೆ ಕಾಯ್ಸೋಕೆ ಇಟ್ಟಿದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಡೀಪ್ ಫ್ರೈ ಏನು ಬೇಡ, ಜಸ್ಟ್ ಸ್ವಲ್ಪ ಇದರಲ್ಲಿ ಸ್ವಲ್ಪ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಓಕೆ, ಫ್ರೈ ಆಗ್ತಾಯಿದೆ ಇವಾಗ. ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಏನಕ್ಕಂದರೆ ಎಣ್ಣೆ ಸಿಡಿಯುತ್ತೆ. ನೋಡಿ, ಈ ರೀತಿ ಬ್ರೌನ್ ಸ ಕಲರ್ ಬರಬೇಕು. ನೋಡಿ, ಈ ರೀತಿ ಬಂದಾಗ ಇಲ್ಲೇ ನಮಗೆ ಹಾಫ್ ಬಾಯ್ಲ್ ಆಗಿರುತ್ತೆ ನಮಗೆ ಕ್ಯಾಪ್ಸಿಕಮ್ಮು. ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಅದು ಕ್ಯಾಪ್ಸಿಕಮ್ದು ಹಸಿ ಸ್ಮೆಲ್ಲು ಹೋಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು ಪ ದೊಣ್ಣಮೆಣಸಿನ್ಕಾಯಿ ಪಲ್ಯದು ಅಂತೇಳ್ಬಿಟ್ಟು ಫ್ರೈ ಮಾ ಪ್ರತಿ ಸರಿ ನಾನು ಮಾಡಿದಾಗ ಫ್ರೈ ಮಾಡಿಬಿಟ್ಟೆ ಆಮೇಲೇ ಮಸಾಲೆ ತುಂಬೋದು ಇದಕ್ಕೆ. ಓಕೆ, ಇದು ಒನ್ ಬೈ ಒನ್ ನಾನು ಒಂದು ಪ್ಲೇಟಿಗೆ ಎತ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಇದು ಬ್ರೌನ್ ಕಲರು. ಕ್ಯಾಪ್ಸಿಕಮ್ ಬಜ್ಜಿ, ಕ್ಯಾಪ್ಸಿಕಮ್ ಬೋಂಡ ಅವೆಲ್ಲ ಮಾಡ್ತಾರೆ, ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು ಮಸಾಲೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮಸಾಲೆಗೆ ಕೊಬ್ಬರಿ, ಪುದೀನ ಸೊಪ್ಪು, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡ್ಬಿಟ್ಟು ನಾನು ಮಿಕ್ಸರ್ ಗ್ರೈಂಡಲ್ಲಿ ಹಾಕಿ ಇಟ್ಟಿದ್ದೀನಿ ರುಬ್ಕೊಂಡು. ಇವಾಗ ಇದನ್ನು ನಾನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಕ್ಯಾಪ್ಸಿಕಮ್ಮು, ದೊಣ್ಣೆಮೆಣಸಿನ್ಕಾಯಿನ, ಅದರಲ್ಲಿ ನಾನು ಫಿಲ್ ಮಾಡ್ಕೋತಾ ಇದ್ದೀನಿ. ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ಕ್ಯಾಪ್ಸಿಕಮ್ ತುಂಬ ಚಿಕ್ಕ ಚಿಕ್ಕದಿದ್ದರೆ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ತುಂಬ ದೊಡ್ಡದಿರೋದ್ರಿಂದ ಮಸಾಲೆ ಸ್ವಲ್ಪ ಕಡಿಮೆ ಅನಿಸುತ್ತೆ, ಬಟ್ ಪರವಾಗಿಲ್ಲ, ಹಾಕ್ಬೋದು.
ಓಕೆ, ನಾನು ಇಲ್ಲೆಲ್ಲ ಮಸಾಲೆನೆಲ್ಲ ಕ್ಲೀನಾಗಿ ಫಿಲ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಮಸಾಲೆ ಒಂದು ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಇದನ್ನು ಲಾಸ್ಟಿಗೆ ಹಾಕೋಣ ಅಂತ ಹೇಳ್ಬಿಟ್ಟು. ಇನ್ನೊಂದು ಏನಂತಂದರೆ, ಕೆಲವೊಂದು ಟೈಮ್ನಲ್ಲಿ ಕೆಲವರು ಈ ಮಸಾಲೆಗೆ ಟೊಮೊಟೊ ಮತ್ತು ಈರುಳ್ಳಿನ ಕಲಿಸ್ಬಿಟ್ಟು ಉಪ್ಪು ಅರಿಶಿನ ಎಲ್ಲ ಹಾಕ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟು ಡೈರೆಕ್ಟಾಗಿ ಫಿಲ್ ಮಾಡ್ತಾರೆ. ಬಟ್ ನಾನು ಆ ಥರ ಮಾಡಿಲ್ಲ, ಓನ್ಲಿ ಮಸಾಲೆ ಮಾತ್ರನೇ ಹಾಕ್ಕೊಂಡಿರೋದು. ಆವಾಗಲೇ ಫ್ರೈ ಮಾಡೋಕ್ಕೆ ಇಟ್ಕೊಂಡಿದ್ವಲ್ವ ಆಯಿಲು, ಅದೇ ಆಯಿಲ್ಗೆ ಇನ್ನೊಂದು ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಟೊಮೊಟೊ ಹಾಕ್ಕೊಳ್ಳೋಣ. ಕಟ್ ಮಾಡಿ ಇಟ್ಕೊಂಡ್ರೆ ಟೊಮೊಟೊ ಹಾಕ್ಕೊಳ್ಳೋಣ. ಓಕೆ, ಟೊಮೊಟೊ ಇವಾಗ ಸ್ವಲ್ಪ ಮೆತ್ತಗಾಗಿದೆ. ಇವಾಗ ನಾವು ಫಿಲ್ ಮಾಡಿ ಇಟ್ಕೊಂಡಿರೋ ದೊಣ್ಣೆ ಮೆಣಸಿನ್ಕಾಯಿ ಇದೆ ಅಲ್ವಾ, ಅದನ್ನು ಕ್ಲೀನಾಗಿ ಅದರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಒನ್ ಬೈ ಒನ್ ನಾನು ಇಲ್ಲಿ ಇಟ್ಟಿದ್ದೀನಿ. ಇವಾಗ ಇದ್ರ ಮೇಲೇ ನಾನು ಅರ್ಶಿನ ಪೌಡ್ರ್ ಹಾಕೋತಾ ಇದ್ದೀನಿ. ಮತ್ತು ಇನ್ನೊಂದು ಏನಂತಂದರೆ, ನಾನು ಅಚ್ಕಾರದ ಪುಡಿ ಹಾಕ್ತಾಯಿಲ್ಲ. ಹಸಿರು ಮೆಣಸಿನ್ಕಾಯಿ ನಾನು ಏನು ಮಸಾಲೆ ಹಾಕ್ಕೊಂಡಿದ್ನಲ್ವ ಕೊಬ್ಬರಿ ಮಸಾಲೆ, ಅದರಲ್ಲೇ ನಾನು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೆ. ಹೀಗಾಗಿ ಅಲ್ಲಿ ನನಗೆ ಖಾರ ಸಿಗುತ್ತೆ. ಇವಾಗ ಇಲ್ಲಿ ನಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಓಕೆ, ಇವಾಗ ಉಪ್ಪೆಲ್ಲ ಹಾಕ್ಬಿಟ್ಟು ಇವಾಗ ಮಿಕ್ಕಿದ ಮಸಾಲೆ ಇದೆ ಅಲ್ವಾ, ಅದನ್ನೂ ಹಾಕ್ಕೊತಾ ಇದ್ದೀನಿ ನಾನು. ಓಕೆ, ಮಿಕ್ಕಿದ ಮಸಾಲೆ ಹಾಕಿದ ಮೇಲೆ ನಾವು ಆ ಮಸಾಲೆಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿ, ಇಷ್ಟೇ ನೀರು ಹಾಕಿ, ಏಕೆಂದರೆ ಆಲ್ರೆಡಿ ನಾವು ಫ್ರೈ ಮಾಡುವಾಗನೇ ಅರ್ಧ ಬೆಂದಿರುತ್ತೆ. ಇವಾಗ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡಿದಾಗ ಇನ್ನೂ ಸ್ವಲ್ಪ ಬಾಯ್ಲ್ ಆಗಲಿ ಅಂತೇಳ್ಬಿಟ್ಟು ಬಿಟ್ಟಿದ್ದೆ ನಾನು. ಆ ಕಡೆ ಬಾಯ್ಲ್ ಆಗ್ತಾ ಇರಲಿ, ಇಲ್ಲಿ ನಾನು ಸೌತೆಕಾಯಿನ ಕ್ಲೀನಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಜೋಳದ ರೊಟ್ಟಿ ಮಾಡ್ತಿರೋದ್ರಿಂದ ಸೈಡ್ಸಲ್ಲಿ ತಿನ್ನೋಕೆ ತುಂಬ ಟೇಸ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಕಟ್ ಮಾಡಿಬಿಟ್ಟು ರೆಡಿ ಇಟ್ಕೋತಾ ಇದ್ದೀನಿ. ಸೌತೆಕಾಯಿನ ಚಿಕ್ಕ ಚಿಕ್ಕದಾಗಿ ಒಂದು ಪೇ ಪ್ಲೇಟಲ್ಲಿ ಎತ್ಕೋತಾ ಇದ್ದೀನಿ. ಸೌತೆಕಾಯಿ ತುಂಬ ಹೆಲ್ದಿಯಾಗಿರುತ್ತೆ, ಊಟದ ಟೈಮಲ್ಲಿ ತಿನ್ನಬೇಕು, ಒಳ್ಳೇದಲ್ವ ಅದು, ಅದಕ್ಕೆ. ಓಕೆ, ಇವಾಗಲೇ ಇವಾಗ ನಾನು ಜೋಳದ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ನೀರು ಕಾಯ್ಸೋಕ್ಕಿಟ್ಟಿದ್ದೀನಿ. ಹಾಗೆ ಜೋಳದ ರೊಟ್ಟಿನ ನಾನು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಸಾಣಿಗೆ ಹಿಡಿತಾ ಇದ್ದೀನಿ. ಅವಾಗ ಕ್ಲೀನ್ ಆಯಿತು. ಇವಾಗ ನಾನು ಬಿಸಿನೀರು ಹಾಕ್ಬಿಟ್ಟು ನೀಟಾಗಿ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ, ತುಂಬ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಅಷ್ಟು ಚೆನ್ನಾಗಿ ಜೋಳದ ರೊಟ್ಟಿ ಬರುತ್ತೆ. ಇಲ್ಲಿ ನಾನು ಜೋಳದ ರೊಟ್ಟಿನ ತಟ್ತಾ ಇಲ್ಲ, ಲಟ್ಟಣಿಗೆಯಲ್ಲಿ ಲಟ್ಟಿಸ್ಬಿಟ್ಟು ಮಾಡ್ತಾಯಿದ್ದೀನಿ. ಏನಕ್ಕಂದರೆ ನಮ್ಮದು ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ತಟ್ಟಿದರೆ ಕೆಳಗಡೆ ಮನೆಯವ್ರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಹೀಗಾಗಿ ನಾನು ತಟ್ಟೋದ್ರಿಂದ ಲಟ್ಸೋದನ್ನು ಕಲ್ತಿದ್ದೀನಿ. ಸ್ವಲ್ಪ ಕಷ್ಟ ಆಯಿತು ನಂಗೆ ಲಟ್ಸೋದು ಕಲಿಯೋಕ್ಕೆ, ಬಟ್ ಹೋಗ್ತಾ ಹೋಗ್ತಾ ನಾನು ಕಲ್ತಿದ್ದೀನಿ. ಏಕೆಂದರೆ ನಾವು ಜೋರಾಗಿ ತಟ್ಟಬೇಕು ಅಂತಂದರೆ ತುಂಬ ಜೋರಾಗಿ ಬಡಿಲೇಬೇಕು. ಬಡಿತೀವಿ ಅಂತಂದರೆ ಕೆಳಗಿನವ್ರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಲ್ಲ, ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ಓಕೆ, ನೋಡಿ ನಾನು ಕ್ಯಾಪ್ಸಿಕಮ್ ಪಲ್ಯ ಅಂದರೆ ದೊಣ್ಣೆಮೆಣಸಿನ್ಕಾಯಿ ಪಲ್ಯ ನಾನು ಬಾಯ್ಲ್ ಮಾಡಿಟ್ಟಿದ್ನಲ್ಲ, ಇದು ಈ ರೀತಿ ಗ್ರೇವಿ ಥರ ಬಂದಿದೆ.
ಪಲ್ಯ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಇವಾಗ ನಾನು ಜೋಳದ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಜೋಳದ ರೊಟ್ಟಿ ಮಾಡೋಕ್ಕೆ ಒಂದು ಸ್ವಲ್ಪ ಫಸ್ಟಿಗೆ ಒಂದು ಸ್ವಲ್ಪ ಲೈಟಾಗಿ ತಟ್ಕೊಳ್ಳಿ. ಓಕೆ, ಇಷ್ಟು ತಟ್ಕೊಂಡಾದಮೇಲೆ ನಾವು ಏನಕ್ಕೆಂದರೆ ಅಂಚು ಸೀಳ್ಕೊಂಬಿಡುತ್ತೆ ನಾವು ಹಂಗೆ ಡೈರೆಕ್ಟಾಗಿ ಲಟ್ಸೋಕ್ಕೆ ಹೋದರೆ. ಓಕೆ, ಇವಾಗ ನಾನು ಲಟ್ಟಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಇನ್ನೊಂದು ಇಲ್ಲಿ ನೆನ್ಪಿಟ್ಕೋಬೇಕಾಗಿರೋದು ಏನಂದರೆ, ಜೋಳದ ರೊಟ್ಟಿ ನಾವು ಲಟ್ಟಿಸ್ತೀವಿ ಅಂತಂದರೆ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಮಾತ್ರನೇ ಲಟ್ಸೋಕ್ಕೆ ಬರೋದು. ಓಕೆ, ಜೋಳದ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇಲ್ಲಿ ತಿರು ಹಾಕ್ಬಿಟ್ಟು ಕ್ಲೀನಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಬೆಂದಿದೆ. ನೋಡಿ ಈ ಥರ ಕ್ಲೀನಾಗಿ ಬಂದಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸರ್ತಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ಳಿ ನನ್ನ ಜೊತೆ, ಕಮೆಂಟ್ಸ್ ಮಾಡಿ. Okay, bye.